ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಥಂಬ್ನೈಲಲ್ಲಿ ನೀವು ನೋಡಿರ್ತೀರಾ, ಇಲ್ಲಿರುವಂತಹ ಎರಡು ಹೂವುಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮಗೆ ಯಾವಾಗಲೂ ಕೊಡುವಂತಹ ಹೂವು ಯಾವುದು ಅನ್ನೋದನ್ನು ಗಮನಿಸಿ ನೀವು ಆಯ್ಕೆಯನ್ನ ಮಾಡ್ಕೊಳ್ಳಿ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಮೇಲೆ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಕಾನ್ಸೆಪ್ಟ್ ಏನಿಲ್ಲ, ಪ್ರೀತಿಯ ವ್ಯಕ್ತಿ ನಿಮಗೆ ಕೊಡ್ತಾ ಇರುವಂತಹ ಸಂದೇಶ ಈ ಹೂವಿನ ಮೂಲಕ ಕೊಡ್ತಾ ಇರ್ತಾರೆ. ಆದ್ರೆ ಈ ಎರಡು ಹೂಗಳಲ್ಲಿ ನಿಮ್ಮನ್ನ ಯಾವುದಕ್ಕೆ ಹೋಲಿಸ್ತಾ ಇರ್ತಾರೆ ಅಥವಾ ಈ ಎರಡು ಹೂಗಳಲ್ಲಿ ಹೆಚ್ಚಾಗಿ ಕೊಡುವಂತಹ ಹೂ ಯಾವುದು ಅನ್ನೋ ಅನ್ನೋದನ್ನ ಗಮನಿಸ್ಕೊಂಡು ನೀವು ಆಯ್ಕೆಯನ್ನ ಮಾಡ್ಕೊಳ್ಳಿ. ಒಂದು ಮಲ್ಲಿಗೆ ಹೂವನ್ನ ಆಯ್ಕೆ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಒನ್, ಮತ್ತೆ ಗುಲಾಬಿ ಹೂವನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಓಕೆ, ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಅನ್ನೋದಕ್ಕಿಂತ ನಿಮ್ಮ ಪ್ರೀತಿಯ ವ್ಯಕ್ತಿ ಯಾವ ಹೂವನ್ನ ಹೆಚ್ಚಾಗಿ ನಿಮ್ಗೆ ಕೊಡ್ತಾ ಇರ್ತಾರೆ ಅಥವಾ ಯಾವ ಹೂವಿಗೆ ನಿಮ್ಮನ್ನ ಹೋಲಿಸ್ತಾ ಇರ್ತಾರೆ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಆ ಹೂವಿನಿಂದ ಬರ್ತಾ ಇರುವಂತಹ, ಆ ಹೂವಿನ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿ ಕಳಿಸ್ತಾ ಇರುವಂತಹ ಸಂದೇಶಗಳ ಬಗ್ಗೆ ಖಂಡಿತವಾಗಿಯೂ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಮತ್ತೆ ಲಕ್ಕಿ ಡಿಪ್ಪಿಗೆ ನೀವು ಎಂಟ್ರಿಯನ್ನು ಪಡ್ಕೋಬೇಕು ಅಂದರೆ ನೀವು ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳೋದ್ರ ಮೂಲಕ ಲಕ್ಕಿ ಡಿಪ್ಪಿಗೆ ನೀವು ಎಂಟ್ರಿಯನ್ನು ತಗೋಬಹುದು. ಲಕ್ಕಿ ಡಿಪ್ಪಿನಲ್ಲಿ ನೀವೇನಾದರೂ ವಿಜೇತರಾದರೆ ನಾವು ನಾವೊಂದು ಫ್ರೀ ರೀಡಿಂಗನ್ನು ನಿಮಗೋಸ್ಕರ ಕೊಡ್ತೀವಿ. ಓಕೆ, ಸೊ ಹಾಗಿದ್ರೆ ರೀಡಿಂಗಿನ ಕಡೆ ಬರೋಣವಾ? ಆಯ್ಕೆ ಆಯ್ತಲ್ವಾ? ಓಕೆ, ಯಾರೆಲ್ಲ ಮಲ್ಲಿಗೆ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಪೈಲ್ ನಂಬರ್ ಒನ್, ಯಾರೆಲ್ಲ ಗುಲಾಬಿ ಹೂವುಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಪೈಲ್ ನಂಬರ್ ಟು, ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಅದರ Timings ಅನ್ನು ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಂಬಿಡಿ. ಯಾರೆಲ್ಲ ಮಲ್ಲಿಗೆ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಪೈಲ್ ನಂಬರ್ ಒನ್ ಅವರಿಗೆ ಯಾವ ಕೆಲವು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಮೊದಲು ಫಸ್ಟ್ ಸಂದೇಶಗಳೇನು ಅನ್ನೋದನ್ನ ತಗೊಂಡ್ಬಿಡೋಣ, ನೆಕ್ಸ್ಟ್ ಅದರ ಎಕ್ಸ್ಪ್ಲನೇಷನ್ ಅನ್ನ ತಗೋತಾ ಹೋಗೋಣ. ಓಕೆನಾ? ವೆರಿ ಗುಡ್, ಎರಡು ಸಂದೇಶ ಕೊಟ್ಟಿದ್ದಾರೆ. ನೆಕ್ಸ್ಟ್, ಸೊ ಸ್ಪಿರಿಟ್ಸ್ ಮತ್ತೆ ಯಾವ ಸಂದೇಶಗಳನ್ನ ಹೂವಿನ ಮೂಲಕ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಪೈಲ್ ನಂಬರ್ ಒನ್ ಅವರಿಗೆ ಅವರ ಪರ್ಸನ್ಗಳು?
ಓಕೆ ಓಕೆ ಸೊ ನಿಮಗೆ ಕೊಡ್ತಾ ಇರುವಂತಹ ಮೊದಲ ಸಂದೇಶ ಯಾವುದು ಅನ್ನೋದಾದರೆ, I will come back for you. ನಾನು ವಾಪಸ್ ಬರ್ತೀನಿ ಅಂದರೆ ನಾನು ವಾಪಸ್ ಬಂದು ನಿನ್ನ ಹತ್ರ ಮಾತಾಡಿಸ್ತೀನಿ ಅಥವಾ ರಿಯೂನಿಯನ್ ಆಗ್ತೀನಿ ಅಥವಾ ಕಮ್ಯುನಿಕೇಷನ್ಗೆ ಸಿಗ್ತೀನಿ ಅನ್ನುವಂತಹ ಕೆಲವೊಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸೊ ಮೊದಲನೇ ಸಂದೇಶವೇ ನಾನು ವಾಪಸ್ ಬರ್ತೀನಿ, ನಿನ್ನ ಲೈಫಿಗೆ ನಾನು ವಾಪಸ್ ಕಮ್ ಬ್ಯಾಕ್ ಆಗ್ತೀನಿ ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಎರಡನೇ ವಿಚಾರ ಏನು ಅಂದರೆ, I don't I don't want to break your heart. ಅಂದರೆ ನಿನ್ನ ಹೃದಯವನ್ನು ನೋವಿಸೋದಕ್ಕಾಗಲಿ ಅಥವಾ ನಿನಗೆ ಬೇಜಾರು ಮಾಡೋದಕ್ಕಾಗಲಿ ಇದ್ಯಾವುದು ನನಗೆ ಇಷ್ಟ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಏನಕ್ಕೆ ಅದನ್ನ ಹೇಳ್ತಾ ಇದ್ದಾರೆ ಅಂದರೆ, no others compares to you. ಯಾರಿಗೂ ಕೂಡ ನಿನ್ನನ್ನು ಕಂಪೇರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮತ್ತು ನಿನಗೆ ನಾನು ಬೇಜಾರು ಮಾಡೋಕ್ಕೂ ಇಷ್ಟ ಇಲ್ಲ. ಸೊ ನಾನು ನಿನ್ನ ಲೈಫಿನಲ್ಲಿ ಕಮ್ ಬ್ಯಾಕ್ ಆಗ್ತಾ ಇದ್ದೀನಿ ಅನ್ನುವಂತಹ ವಿಚಾರವನ್ನು ನಿಮಗೋಸ್ಕರವಾಗಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ ಮೆಸೇಜ್ ಯಾವ್ದು ಕೊಡ್ತಾ ಇದ್ದಾರೆ ಅಂದರೆ, I am afraid to take next step right now. ಸದ್ಯಕ್ಕೆ ನಾನು ತಗೋಬೇಕು ಕೆಲವೊಂದು ಆ್ಯಕ್ಷನ್ಸ್ಗಳನ್ನು, ಸದ್ಯದಲ್ಲೇ ನೀನನ್ನು ಮಾತಾಡಿಸ್ಬೇಕು, ಈಗಲೇ ಮಾತಾಡಿಸ್ಬೇಕು ಅನ್ಸುತ್ತೆ. ಆದರೆ ನನಗೆ ಯಾಕೋ ತುಂಬ ಭಯ ಇದೆ, ಯಾವ ರೀತಿ ನೀನು ಕಮ್ಯುನಿಕೇಷನ್ಸ್ ಮಾಡ್ತೀಯಾ ಅಥವಾ ನೀನು ನಿನ್ನನ್ನು ಮಾತಾಡ್ಸಿದ್ರೆ ಯಾವ ರೀತಿ ರಿಪ್ಲೈ ಮಾಡ್ತೀಯಾ ಅನ್ನುವಂತಹ ಭಯ ನನ್ನಲ್ಲಿ ತುಂಬ ಕಾಡ್ತಾ ಇದೆ ಅನ್ನುವಂತಹ ವಿಚಾರವನ್ನು ಕೂಡ ಹೇಳ್ತಾ ಇದ್ದಾರೆ. So next, you have looked up up on online up online ಅಂದರೆ I have looked you up online to see what you are up to. ನೀನೇನೇನು ಮಾಡ್ತಾ ಇದೆಯಾ ಅನ್ನೋದನ್ನೆಲ್ಲ ಕೂಡ ನಾನು ಆನ್ಲೈನಲ್ಲಿ ನಿನ್ನ ಗಮನಿಸ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಸೋಷಿಯಲ್ ಮೀಡಿಯಾ ಇರ್ಬೋದು, ಆನ್ಲೈನ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಯಾವುದ್ರಲ್ಲೋ ನಿಮ್ಮನ್ನು ಅವರು ಅಬ್ಸರ್ವ್ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಏನು ಬರ್ತಾ ಇದೆ, I think about you. ನಾನು ನಿನ್ನ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀನಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿ, ಸೊ ಯಾರು ಎಲ್ಲ ಮಲ್ಲಿಗೆ ಹೂವನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವ್ರು ಹೇಳ್ತಾ ಇರೋದು ನಿಮ್ಮ ಲೈಫಿಗೆ ವಾಪಸ್ ನಾನು ಬಂದೇ ಬರ್ತೀನಿ. ಸೊ ನಿನ್ನನ್ನು ಬೇಜಾರು ಮಾಡೋದಕ್ಕಾಗ್ಲಿ, ಹರ್ಟ್ ಮಾಡೋದಕ್ಕಾಗ್ಲಿ, ನೋವು ಮಾಡೋದಕ್ಕಾಗ್ಲಿ ಅಲ್ಲ, ನಿನ್ನನ್ನು ನಾನು ಬೇರೆಯವರಿಗೆ ಕಂಪೇರ್ ಮಾಡೋದಕ್ಕೂ ಕಂಪೇರ್ ಮಾಡೋದಕ್ಕೂ ಅಲ್ಲ. ಆದರೆ ನನಗೆ ಏನು ಭಯ ಅನ್ನೋದಾದರೆ, ನೀನು ಎಲ್ಲಿ ಕಮ್ಯುನಿಕೇಷನ್ಸನ್ನು ಮಾಡಿದ್ರೆ ಯಾವ ರೀತಿ ನೀನು ಕಮ್ಯುನಿಕೇಟ್ ಆಗ್ತೀಯೋ ಆಗಲ್ವೋ ಅನ್ನುವಂತಹ ಭಯ, ಮತ್ತು ಹೇಗೆ ರಿಪ್ಲೈ ಮಾಡ್ತೀಯೋ ಅನ್ನುವಂತಹ ಭಯ ಇರುತ್ತೆ. ಆದರೂ ಕೂಡ ಭಯ ಇದ್ದರೂ ಕೂಡ ನೀನೇನೇನು ಮಾಡ್ತಿದ್ಯಾ ಈ ಎಲ್ಲ ವಿಚಾರಗಳನ್ನು ನಾನು ಆನ್ಲೈನ್ ಮೂಲಕ ನಿನ್ನನ್ನು ಅಬ್ಸರ್ವ್ ಮಾಡಿ ನೋಡ್ಕೋತಾ ಇದ್ದೀನಿ. ಮತ್ತು I think about you, ನಿನ್ನ ಬಗ್ಗೆನೇ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ಸಂದೇಶವನ್ನ ಪೈಲ್ ನಂಬರ್ ಒನ್ ಅವರಿಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. So pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಯಾವ ಮೆಸೇಜ್ ಅನ್ನ ಗುಲಾಬಿ ಹೂವಿನಲ್ಲಿ ಯಾವ ಮೆಸೇಜ್ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬಿಡೋಣ. Pile number two spirits. Okay, so ಈ ತರಹದ ಕಾರ್ಡಿನಲ್ಲಿಯೂ ಕೂಡ ನಾವು ನಮ್ಮ ಪರ್ಸನ್ನ ವಿಚಾರವನ್ನ ತಿಳ್ಕೋಬೇಕು ಅಂದ್ರೆ ಖಂಡಿತವಾಗಿಯೂ ನೀವು ಇದೇ ಕಾರ್ಡನ್ನ ಮೆನ್ಷನ್ ಮಾಡಿಯೇ ನೀವು ತಿಳ್ಕೋಬಹುದು. ಅವರ ಭಾವನೆಗಳೇನಿರುತ್ತೆ ಅಥವಾ ಅವರು ನಮ್ಗೆ ಹೇಳ್ಬೇಕಾಗಿರುವಂತಹ ಮೆಸೇಜ್ಗಳೇನಿರುತ್ತೆ ಅನ್ನೋದನ್ನ ಖಂಡಿತವಾಗಿ ಪರ್ಟಿಕ್ಯುಲರ್ ಕಾರ್ಡಿನಲ್ಲಿಯೇ ನೀವು ತಿಳ್ಕೋಬಹುದಾಗಿರತ್ತೆ, ಪರ್ಸನಲ್ ಆಗಿ ಬೇಕು ಅಂದ್ರೆ. ಓಕೆ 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 ಒಂದು ಕಾರ್ಡನ್ನ ತಗೊಳ್ಳೋಣ. Okay okay so pile number two ಅವರಿಗೆ ಬಂದಿರುವಂತಹ ಮೊದಲನೇ ಮೆಸೇಜ್ ಏನು? Please stay in my life, don't go. ನೀನು ನನ್ನ ಲೈಫಿನಲ್ಲಿಯೇ ಇರು, ಎಲ್ಲಿಗೂ ಎಲ್ಲಿಯೂ ಕೂಡ ನನ್ನನ್ನು ಬಿಟ್ಟು ದೂರ ಹೋಗಬೇಡ ಅನ್ನೋದನ್ನ ಕೇಳ್ಕೊತಾ ಇದ್ದಾರೆ. ಸೊ ಪ್ಲೀಸ್ ಸ್ಟೇ, ನನ್ನ ಲೈಫಿನಲ್ಲಿಯೇ ಇರು, ಬೇರೆಲ್ಲೂ ಹೋಗಬೇಡ, ನನ್ನನ್ನು ಬಿಟ್ಟು ದೂರ ಹೋಗಬೇಡ ಅನ್ನುವಂತಹ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. Next I want to hug you ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಇದರ ಎಕ್ಸ್ಪ್ಲನೇಷನ್ ನಿಮಗೇನು ಬೇಕಾಗೋದಿಲ್ಲ. ಸೊ ನೆಕ್ಸ್ಟ್ ಇನ್ನೊಂದು ಮೆಸೇಜ್ ಏನ್ ಕೊಡ್ತಾ ಇದ್ದಾರೆ? I want to touch you ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಇದರ ಎಕ್ಸ್ಪ್ಲನೇಷನ್ಸ್ ಅನ್ನ ಕೂಡ ನಾನು ಕೊಡುವಂತಹ ಅಗತ್ಯ ಏನೂ ಇಲ್ಲ, ಇದರ ಅರ್ಥ ನಿಮ್ಗೆ ಗೊತ್ತಾಗ್ಬಿಡತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಕೊಡ್ತಾ ಇದ್ದಾರೆ ನೋಡಿ. ನೆಕ್ಸ್ಟ್ ಕಾರ್ಡಿನಲ್ಲಿ I am currently working on becoming the best version of myself. ನನ್ನಲ್ಲಿ ಹಲವಾರು ವಿಚಾರಗಳನ್ನ ನಾನು ಬದಲಾವಣೆ ಮಾಡ್ಕೋತಾ ಇದ್ದೀನಿ, ಮತ್ತೆ ಬೆಸ್ಟ್ ಅನ್ನುವಂತಹ ರೀತಿಯಲ್ಲಿ ನಾನು ಬದಲಾಗಿ ನಿನ್ನ ಮುಂದೆ ಬರ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಒಂದು ಮೆಸೇಜ್ ಅನ್ನ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, I look at your picture often. ಯಾವಾಗ್ಲೂ ಕೂಡ ನಿನ್ನ ಪಿಕ್ಚರ್ ಅನ್ನ ಅಥವಾ ನಿನ್ನ ಫೋಟೋವನ್ನ ನೋಡ್ತಾನೆ ಇರ್ತೀನಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇನ್ಯಾವ ವಿಚಾರ ಹೇಳ್ತಾ ಇದ್ದಾರೆ ಅಂದ್ರೆ, I just wasn't ready for you.
ಸೊ ಸದ್ಯಕ್ಕೆ ನಾನು ಸಿದ್ಧವಾಗಿಲ್ಲ, ಆದರೆ ನನ್ನ ಲೈಫಿನಿಂದ ನೀನು ಸ ದೂರ ಹೋಗಬೇಡ. ಸೊ ನಿನ್ನನ್ನು ಬಿಟ್ಟಿರೋಕ್ಕಾಗೋದಿಲ್ಲ. I hug you, I touch you. ಮತ್ತು ಇನ್ನೊಂದು ಏನಂದರೆ, ನಾನು ಎಲ್ಲ ವಿಚಾರದಲ್ಲಿಯೂ ಕೂಡ ಬದಲಾವಣೆ ಆಗೇ ಆಗ್ತೀನಿ. ಮತ್ತು ನಿನ್ನನ್ನು ನಾನು ಯಾವಾಗಲೂ ಕೂಡ ನಿಮ್ಮ ಫೋಟೋಗಳಲ್ಲಿ ನಿನ್ನ ನೋಡ್ತಾ ಇರ್ತೇನೆ. ಮತ್ತು ಈಗ ಸದ್ಯಕ್ಕೆ ನಾನು ನಿನ್ನನ್ನು ಬಂದು ಭೇಟಿ ಮಾಡೋದಕ್ಕೆ ಸದ್ಯದಲ್ಲಿ ಆಗದೆ ಇದ್ರೂ ಕೂಡ ಖಂಡಿತವಾಗಿಯೂ ನಾನು ನಿನ್ನ ಬಂದು ಭೇಟಿ ಆಗೇ ಆಗ್ತೀನಿ. ಯಾಕಂದರೆ ಏನು ಸಿದ್ಧತೆಗಳೇ ಇಲ್ಲ. ಓಕೆ, ಸೊ ನನ್ನ ಮನಸ್ಸಿನ ಕೆಲವೊಂದು ರೀತಿಯ ಭಾವನೆಗಳು ಇದರಲ್ಲಿ ಹೇಳಿದ್ದೇನೆ. ಬಟ್ ಸದ್ಯಕ್ಕೆ ಕಮ್ಯುನಿಕೇಷನ್ಸಿಗೆ ಬರೋದಕ್ಕೆ ಇನ್ನೂ ನಾನು ರೆಡಿ ಆಗಿಲ್ಲ. ಎಲ್ಲವನ್ನ ತಯಾರಿ ಮಾಡಿಕೊಂಡು, ನನ್ನಲ್ಲಿ ಕೆಲವು ಬದಲಾವಣೆಯನ್ನು ಮಾಡಿಕೊಂಡು ನಾನು ನಿನ್ನ ಮುಂದೆ ಖಂಡಿತವಾಗಿಯೂ ಬರ್ತೀನಿ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಓಕೆ, ಇದು ಪೈಲ್ ನಂಬರ್ ಟು ಅವರ ಮೆಸೇಜ್ ಆಗಿರತ್ತೆ. ಈ ತರಹದ ಕೆಲವೊಂದು ಮೆಸೇಜ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಅಥವಾ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.